ಗಿಡ್ಡು
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ?
ಗಿಡ್ಡು ಇಲ್ಲಿ ನೋಡಪ್ಪು, ಇಲ್ಲಿಗೆ ಹಾಯ್ ಹಾಯ್.
ನಾನು ಆರಾಮೈನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ರಿ ಅನ್ಕೊತೀನಿ. ಬರೀ ಇವತ್ತು ನಮ್ಮ ಅರ್ಜುನ್ ಜೊತೆ ಆಟನ ತೋರಿಸ್ತೀನಿ. ನಮ್ಮ ಅರ್ಜುನ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ನಾವು ಕರೆದ್ರೆ ಅಂತ.
ಏನ ಸುಮ್ಮನೆ ಅಲ್ಲಿ ನೋಡೆ, ಬೆಕ್ಕು ಬಂದ ನೋಡು, ಎಂತ ದೊಡ್ಡ ಬೆಕ್ಕು. ಬೆಕ್ಕಪ್ಪಗ ಇವ ಕೂಲ ಯಾಕ ಚಿಟ್ಟು? ಆ ಅಲ್ಲೆಲ್ಲ ಕಿತ್ತಕ್ಕ ಅಂತ. ಆ ನಿನಗೇನ್ ಬೇಕು ಹೇಳಪ್ಪ? ಚಾಕಿ ಬೇಕು, ಚಾಕಿ ಕೊಡಲ್ಲ. ಸುಮ್ಮನೆ ಏನು ಹೇಳ್ತೀವಿ ಅಂತ. ಕೂಲ ನೋಡು, ಕೂದಲೆಲ್ಲ ಕಿತ್ತೀನಿ. ಸುಮ್ಮನಿರೋ. ಸರಿ, ಎದ್ರಿಗೆ ನೋಡ್ತಮ್ಮ. ಅಲ್ಲಿ ಹತ್ತು ಹೋಗು, ಅಲ್ಲಿ ಹೋಗ, ಅಲ್ಲಿ ಹೋಗ, ಸರಿ ಆತ ನೋಡಿ. ಇಲ್ಲಿ ಹೋಗು, ಅಲ್ಲಿ ಹೋಗು. ಏನು ಮಾಡ್ಲಿ ಇವಾಗ? ಊಟ ಆಯಿತು, ಯಾರು ಕೂಡ ಜಗಳ ಮಾಡಲಿ? ಇಕ್ಕ ಬಗ್ಗೆ ಸಿಕ್ಬಿಡ್ತಾ ಬೇಸು ಜಗಳ ಮಾಡಂಬ ಅಂತ ಕರ್ದಿಲ್ಲ ಯಾಕ? ನಾನೇ ಕರೆಯಮ್ಮಂತ. ಸುಮ್ಮನೆ ಸಾಕು, ಸುಮ್ಮನೆ ಸಾಕು. ನಾವು ಅಲ್ಲೇ ಜಗಳವಲ್ಲೇ ಜಗಳವಲ್ಲೇ. ಅಲ್ಲಿ ನೋಡಪ್ಪಗ, ಯಾರು ಬಂದ್ರೆ ನೋಡಲ್ಲಿ ಗಾಡಿ, ಯಾರ್ದು ಗಾಡಿ? ಗಾಡಿ ನೋಡು, ಗಾಡಿ ನೋಡಲಿ, ಗಾಡಿ ಹೋತದ ನೋಡು, ನೋಡಿ ಹೋಗು, ನೋಡಿ ಬಾ. ಒಟ್ಟು ಹೇಳಿದ ಕೆಲಸ ಮಾಡ್ಬಾಣಿ. ಏನು ತಗೊಳ್ಳಿ ಇವಾಗ? ಏನು ಸಿಗ್ತಾ ಇಲ್ಲಲ್ಲ,
ಇಲ್ಲಿ ನೋಡ್ರಿ, ನಮ್ಮ ಅರ್ಜುನ ಅಲ್ಲಿ ಒಂದು ಡಬ್ಬಿ ಇಟ್ಟಿ ನಾನು, ಅದನ್ನು ತೊಗೋಬೇಕಂತ ಒಂದು ಅದು ಹಿಂದ್ಗಡೆ ಐತಿ, ಸಿಗ್ತಾ ಇಲ್ಲ ನೋಡ್ರಿ.
ಬರೀ ಇದೇ ಉಡಾಟ ಮಾಡ್ತಿ.
ನಮ್ಮ ದಿನಾನೂ ಇದೇ ಥರ ಕೀಟ್ಲೆ ಮಾಡ್ತಿರ್ತಾನೆ, ಏನಾದರೂ ಒಂದು ತೊಗೊಂಡೋಗೋದು, ಏನಾದರೂ ಕಿತ್ತಾಕೋದು, ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ.
ತಗೋ, ಇದು ತಗೋ ತಗೋ ತಗೋ, ಇದು ತಗೋ, ಬಾ ಇಲ್ಲಿ ಬಾ, ಕೊಡ್ತೀನಿ ಬಾ.
ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಅವನ ಜೊತೆ ಇದ್ದರೆ. ನಾವಂತೂ ಎಲ್ಲಿಗಾರು ಹೋದರೆ ಅವ್ನಿಗೆ ಭಾಳ ಸಂಕಟ ಆಗ್ತದೆ.
ಸರಿ, ನಾನು ಕೊಡ್ತೀನಿ ಸರಿ,
ಹೋಗ್ಬ್ಯಾಡ್ರಿ ಈ ಥರ, ನಾವು ಎತ್ತನ ಸ್ವಲ್ಪ ರೆಡಿ ಆಗೋದು ಗೊತ್ತಾಯಿತು, ನಾವು ಹೋಗೋದು ಎಲ್ಲಿಗಾರು ಹೋಗ್ತಾರಂತ ಡ್ರೆಸ್ ಬೇರೆ ಹಾಕ್ಕೊಂಡ್ರೆ ಈ ಥರ ಏನಾರ ಅವ್ನಿಗೆ ಅನ್ಸಿದ್ರಿಗಿನ ಸುಮ್ಮನೆ ಇರೋಂಗಿಲ್ಲ ನೋಡಿರಿ.
ಕೊಡ್ತೀನಿ ಸರಿ ಅಪ್ಪ, ಸರಿ ಕೊಡ್ತೀನಿ ಸರಿ, ಹಿಂದಕ್ಕೆ ಸರಿ, ನಾನು ಕೊಡ್ತೀನಿ ಸರಿ, ನಾನು ಕೊಡ್ತೀನಿ ಸರಿ, ತೆಗೆದು ಕೊಡ್ತೀನಿ ಸರಿ, ತೆಗೆದು ಕೊಡ್ತೀನಿ ಸರಿ, ಹಿಂದಕ್ಕೆ ಸರಿ, ಕೆಳಗೆ ಕೊಡ್ತೀನಿ, ಕೆಳಗೆ ಕೊಡ್ತೀನಿ ಸರಿಯಾ?
ಮೂಕ ಪ್ರಾಣಿ ಮನುಷ್ಯನ ಮೇಲೆ ಎಷ್ಟು ನಿಯತ್ತಿರ್ತದೆ, ಅದಕ್ಕೆ ನಿಯತ್ತಿ ನಾಯಿ ಅನ್ನೋದು. ನಾವು ಬರೋದನ್ನೇ ಕಾಯ್ಕೊಂಡು ಕುಂತಿರ್ತಾನೆ ನಮ್ಮ ಅರ್ಜುನ. ಹಾಗಾಗಿ ನಮಗೊಂಥರ ಖುಷಿ, ಇವನೇ ನಮ್ಮ ಪ್ರಪಂಚ ಆಗ್ಬಿಟ್ಟ ನೋಡ್ರಿ.
ಹೇಳಿ, ಕೆಳಗೆ ಹೇಳಿ ಕೊಡ್ತೀನಿ, ಹೇಳಿ ಕೆಳಗೆ ಹೇಳಿ ಕೊಡ್ತೀನಿ ಹೇಳಿ. ನಾನೇ ತಗೋ, ಅದು ಬರಂಗಿಲ್ಲ ಬಿಡು, ನಾನು ಬಿಡಂಗಿಲ್ಲ. ಹಾಂ, ಬರೀ ಇದೇ ಮಾಡ್ತಿದ್ದಿ. ಎಷ್ಟು ಡಬ್ಬಿನ ಮಾಡಿಟ್ಟಿ. ಸರಿ ಕೊಡಲ್ಲ ನೋಡಿ. ದನ ವಾದಿ ಮಾಡಿ ದನ ಒದ್ದಾಡ್ದಂಗೆ ಒದ್ದಾಡ್ತಿಲ್ವ? ಕೊಡಲ್ಲ. ಅಲ್ಲಿ ನೋಡಿ, ಇಲ್ಲಿ ನೋಡಪ್ಪ, ಅಲ್ಲಿ ನೋಡು, ಅಲ್ಲಿ ನೋಡು.
ಉಡಾಳ ಬಸ್ ಉಡಾಳ ಬಸ್ ಅಂತಂದ. ಅಡ ಸರಿ ಕೊಡಲ್ಲ ಸರಿ. ಚಂದ ಊಟ ಮಾಡಿ. ಇವಾಗ ಊಟ ಹೆಚ್ಚಾಗ್ಬಿಟ್ಟದ. ಹೆಂಗ್ ಮಾಡ್ಲಿ ಜಗಳ? ಯಾರು ಕೂಡ ಮಾಡ್ಲಿ? ಹಾ, ಯಾರು ಕೂಡ ಮಾಡ್ಲಿ ಜಗಳ? ಕೊಡಲ್ಲ, ಕೊಡಲ್ಲ ಹೋಗೋ, ಕೊಡಲ್ಲ ನಾನು, ಕೊಡಲ್ಲ, ಕೊಡಲ್ಲ ಹೋಗಷ್ಟೇ. ಸುಮ್ಮನೆ ಕುಂದ್ರಿ, ಇಲ್ಲ ಕೊಡ್ತೀನಿ, ಕೂಚೋಬೇಕಂತ. ನಾ ಹೇಳಿದ ಮಾತು ಕೇಳಿದಿಲ್ಲ. ಕುಂದ್ರು, ಕೊಡ್ತೀನಿ, ಕುಂದ್ರು, ಕೊಡ್ತೀನಿ, ಕೂಚು ಕೂಚು. ಬೇಕಾ? ಬೇಕನು? ಇದೊಂದೇ ಮಾತು ಕೇಳೋದಲ್ಲ, ಇದೊಂದೇ ಮಾತು ಕೇಳೋದು ನೀನು. ಅಲ್ಲಿ ಯಾರು ಬಂದ್ರ ನೋಡ್ಬೋ, ಅಲ್ಲಿ ಯಾರು ಬಂದಾರ ನೋಡಿ ಬರ್ಬೇಕಂತ. ಹಾ, ನೋಡಿ ಬಂದ್ರೆ ಕೊಡ್ತೀನಂತ. ಇಂಥವು ಹೇಳ್ಬೇಡ್ರಿ ನನಗೆ, ಹೊರಗೆ ಹೋಗಿ ಬರೋ ಹೇಳ್ಬೇಡ್ರಿ. ಕುಂದಿರ್ತಿ ಹಂಗಾರ? ಕುಂದ್ರು ಕುಂದ್ರು, ಕೊಡ್ತೀನಿ, ಕುಂದ್ರು, ಕೂಚು ಕೂಚು, ಕೊಡ್ತೀನಿ, ಕೂಚು. ಮುದ್ದು ಇನ್ ತಗೊಂಡು ಏನು ಮಾಡೋದು? ಎಲ್ಲ ಒಡೆದಿಟ್ಬಿಡೋದು. ಹಾ, ಒಡೆದಿಟ್ಬಿಡೋದು ಇಷ್ಟೇ. ನಡಿ ಅಣ್ಣನ, ನಡಕಳ ನಡಕ. ಯಾ ಕೊಡಲ್ಲ, ಕೊಡಂಗಿಲ್ಲ ನಾನು. ಅಲ್ಲಿ ಮ್ಯಾಲ ಇಟ್ಟುಬಿಡ್ತು ನಾನು. ಇಡ್ಲೆ ಮ್ಯಾಲ, ಇಡ್ಲೆ ಮ್ಯಾಲ ಇಡಮ್ ಸರಿ. ಹಾಂ, ಎಲ್ಲ ಇದು ಮಾಡಿಬಿಡ್ತದ ನೋಡಿ, ನೆಗ್ಸಿದವ ಅಲ್ಲಿ.
ಕೊಡೋದು.
ಚಂದ್ರ ಚಂದ್ರ ಚಂದ ಐತೆಪ್ಪಿ. ಇದನ್ನೆಲ್ಲ ಇದು ಮಾಡ್ಬಿಡ್ತಿದ್ದೀನಿ, ಎಲ್ಲ ಹೊಡೆದು ಬಿಡ್ತಿದ್ದೆ. ಎದ್ ಕಾಣಲ್ಲ, ಹೊಡೆದು ಬಿಡ್ತೀವಿ. ಬೇಡ, ಸುಮ್ಮನೆ ಇರು, ಸುಮ್ಮನಿರು ನೀ. ಕೊಡಂಗಿಲ್ಲ ನಾನು, ಸುಮ್ಮನೆ ಇರ್ಬೇಕು. ಏನ್ಕ ಕೊಡಂಗಿಲ್ಲ ನಾನು. ಹೋಗು, ಯಾರು ಬಂದ್ರೆ ನೋಡಿ, ಗಾಡಿ ತಗೊಂಬಂದು ನಿಂದಿರ್ಸ್ಯಾರ ನೋಡಲ್ಲ. ಹೋಗು. ಯಾಕೆ ನಮ್ಮನೆ ಮುಂದೆ ನಿಂದಿರ್ಸಿಲ್ಲ ಅಂತ ಕೇಳೋಗು, ಕೇಳೋಗು ಫಸ್ಟು. ಕೇಳಿ ಬಾ, ಕೇಳಿ ಬಾರೋ. ಅಲ್ಲಿ ನೋಡಿ, ಗಾಡಿ ನಿಂತದಿಲ್ಲ, ನಿಂತದಿಲ್ಲ ಅಲ್ಲಿ.
ಇಲ್ಲಿ ನೋಡ್ರಿ, ಸಾಯಂಕಾಲ ಸಂತಿಗೆ ಹೋಗಿ ಕಾಯಿಪಲ್ಯ ಎಲ್ಲ ತೊಗೊಂಡು ಬಂದ್ವಿ.
ಸರಿ, ಹಿಂದಕ್ಕೆ ಸರಿ, ಸರಿ ಸರಿ, ಕುಂದ್ರಲ್ಲೇ ಕುಚ್.
ಹಂಗೆ ಅವನ್ನೆಲ್ಲ ತೆಗೆದಿಟ್ರಾಯ್ತು ಕಾಯಿಪಲ್ಯ ಎಲ್ಲ ಅಂತ ನಾನು ಬ್ಯಾಗ್ ತೊಗೊಂಡು ಕುಂತ್ರೆ ನೋಡ್ರಿ, ನಮ್ಮ ಅರ್ಜುನ ನನಗೆ ಏನು ತಿನ್ನಕ್ಕೆ ತಂದೀರಿ ಅಂತ ಬಂದ ನೋಡ್ರಿ.
ಬರ್ತೀನಿ,
ಕಂಪಲ್ಸರಿ ನಾನು ಸಂತೆ ಹೋಗಲಿ ಅಥವಾ ಹೊರಗಡೆ ಎಲ್ಲಿಗಾದರೂ ಹೋದ್ರೂ ಅವ್ನಿಗೆ ಏನಾದರೂ ತಿನ್ನಕ್ಕೆ ತರಲೇಬೇಕು.
ಬಾ ಇದೆ.
ಇಲ್ಲಾಂದರೆ ಒಂದು 10 ನಿಮಿಷ ಕಾಡ್ತಾನ, ಏನಾದರೂ ತಿನ್ನಕ್ಕೆ ಕೊಡತನ.
ಕುಂದ್ರ ಅಲ್ಲಿ, ಕುಂದ್ರು, ಕುಚ್ಚಲ್ಲೇ.
ಯಾಕಂದರೆ ರೂಢಿ ಆಗಿಬಿಟ್ಟದ, ನಾವು ಎಲ್ಲಿಗೇನು ಹೋದರೆ ಏನಾದರೂ ತಂದು ತರ್ತೀವಲ್ಲ, ಹಂಗಾಗಿ ಈಗಲೂ ಅದನ್ನೇ ಮಾಡ್ತಾನೆ ನೋಡ್ರಿ, ನನಗೆ ಏನು ತಂದಿರಿ ಕೊಡ್ರಿ ಅಂತ.
ಬಾ ಹಂಗ ಮೂತಿ ಬಿಡು, ಮೂತಿ ಹಾಕ್ಬಿಡ್ಲೆ.
ಅದ್ರಾಗ ಇದ್ರಾಗ ಕಾಯಿಪಲ್ಯ ಅದ್ರಾಗಂದರೆ ಅವನಿಗೆ ಸೌತೆಕಾಯಿ ಭಾಳ ಇಷ್ಟ ಆಗುತ್ತೆ.
ಸುಮ್ಮನೆ ಹಾಕ್ಲೆ. ಬೇಡ, ಇಲ್ಲ, ಹಾಕ್ತೀನಿ ಸರಿ. ಕಾಲ್ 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 ಕಾಲ್. ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹೋಗಲ್ಲೇ ಕರೆಕತ್ತ ನೋಡು, ಹೋಗು ಹೋಗು.
ಹೋಗು ಹೋಗು, ನೋಡಿ ಹೋಗು. ಮತ್ತೆ ಮತ್ತೆ ಇರ್ಲಿ ಬಾ, ಬಾ, ಇರ್ಲಿ ಬಾ, ಬರ್ತಿಲ್ಲ. ಬಂಡಿಕಾಯಿ ಬೇಕಾ? ಹಿಂದ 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 ಹಿಂದಕ್ಕ ಹಿಂದಕ್ಕ, ಸರಿ ಹಿಂದಕ್ಕೆ, ಸರಿ ಸರಿ ಹಿಂದಕ್ಕ, ಸರಿ ಸರಿ. ಹಾಂ, ಇದು ತಗೊಂಡು ಹೋಗು ಬೆಂಡೆಕಾಯಿ. ಬನ್ನಿ, ಇದೇ ಇದೇ ಥರ ತಗೋಬೇಕು, ಬೇರೆ ಏನಿಲ್ಲ. ಇದೇ ತಿಂತಿದ್ದಿಲ್ಲ ಯಾಕಲ್ಲಿ? ಸೌತೆಕಾಯಿ ಇಲ್ಲ, ಅವಲ್ಲೇ ಕೊಟ್ಟನೆಲ್ಲ, ಇದನ್ನ ತಿನ್ನು ಹೋಗು, ಇದನ್ನ ತಿಂದು ಬಾ, ಮತ್ತೆ ತಿಂದು ಬಾ. ಇರ್ಲಿ ತಿನ್ನಪ್ಪ, ಹೋಗ್ ತಿನ್ನು ಹೋಗ. ಶಾಣೆ ಬಂಗಾರ ಅಂತ, ಗುಡ್ ಬಾಯ್ ಅಂತ ಅಚ್ಚಿಬು. ತಗೋ ಹೋಗ್, ತಗೊಂಡ್ ಹೋಗು, ತಗೊಂಡ್ ಹೋಗ, ತಗೋ ಹೋಗು ಹೋಗು ಶಾಣೆ ತಗಮ್ಮ, ಬ್ಯಾರೆ ಏನಿಲ್ಲ. ಏನಾಯ್ತು ನೋಡು, ಮೆಣಸಿನ್ಕಾಯಿ ತಿಂತಿದಿ? ತಿಂತಿದಿ ಮೆಣಸಿನ್ಕಾಯಿ? ತಿನ್ಬಾರ್ದದ. ಸರಿ ಸರಿ, ಮತ್ತೆ ಬೇಡ ಅಂತ. ಹಾಂ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಸರಿ ಹಿಂದಕ್ಕೆ ಸರಿ, ಸರಿ ಹಿಂದಕ್ಕೆ ಹಿಂದಕ್ಕೆ ಸರಿ ಸರಿ ಹಿಂದಕ್ಕೆ. ಹಾಕ್ಲೆ. ಇಲ್ಲಿ ಬರಬಾರ್ದು, ಅಲ್ಲೇ ಕುಂದ್ರು, ಕೊಡ್ತೀನಿ. ತಗೊಂಡು ಹೋಗ್ಬಿಡ ಶಾಣೆ, ಹೊರಗೆ ಹೋಗ್ಬಿಡು. ಇದೇ ಬೇಡ, ಮತ್ತೆ ಯಾವಾಗ ತಿಂದಿದ್ಯಲ್ಲಪ್ಪಿ? ಇರ್ಲಿ ತಗ ಬಂಗಾರಿ, ಚಿನ್ನು ಚಿನ್ನು ಚಿನ್ನು. ಅಲ್ಲಿಕ್ರು ನಾ ಏನು ಕೊಡಲ್ಲ, ಏನಿಲ್ಲ ಇಲ್ಲಿ. ಇದು ಬೇಕಾ? ಇದು ಬೇಕಾ? ಕುಂದ್ರು ಕುಂದ್ರು, ಮನೆಗೆ ಬರ್ಬೇಡ ಅಂತ ಏನಿಲ್ಲ, ತೊಳೆದು ಕೊಡ್ದು ಕುಚ್ಚ ತೊಳೆದು ಕೊಡ್ಲೆ? ತೊಳೆದು ಕೊಡಮ್ಮ. ನೋಡ್ರಿ ನಮ್ಮ ಅರ್ಜುನ್ಗ ಬೆಂಡೆಕಾಯಿ ತಿಂತಿದ್ದ ಮೊದಲೆಲ್ಲ, ಈಗ ಬ್ಯಾಡ ಅಂತ ಬೆಂಡೆಕಾಯಿ, ಸೌತೆಕಾಯಿ ತಿನ್ನಕ್ಕೆ ಮಾಡ್ಯಾನ. ಅವಾಗಲೇ ಒಂದು ಕೊಟ್ಟಿನಿ, ತೊಗೊಂಡೋಗ್ಯಾನ. ಅವ್ನ ಸಲುವಾಗಿ ತಂದಿದ್ದೀವಿ ಸೌತೆಕಾಯಿ, ಎಳಿ ಸೌತೆಕಾಯಿ. ನಂಗೆ ಭಾಳ ಇಷ್ಟ ಎಳಿ ಸೌತೆಕಾಯಿ. ಹ್ಞೂ ತೊಗೊಂಡು ಹೋಗ್ತಾನೆ ನೋಡ್ರಿ ಇವಾಗ. ಓಡು ಓಡು ನೋಡ್ರಿ.